ಸ್ವಾಮಿಯಾರ ಅದಾರು, ಏನ್ ಮಾಡ್ಯಾರು, ತಪಸ್ಸಿ ಕುಂತಾರು ನೋಡ್ತೇನೆ. ಓಹೋ ಹೋ, ಅದಾರ ಸ್ವಾಮಿಯಾರ ಅದಾರ.
ಏ ಏ ಯಾರು ಬಂದ್ರು ನೋಡಿ.
ಸ್ವಾಮಿಯಾರ ಸ್ವಾಮಿಯಾರ ನಮಸ್ಕಾರ ರೀ.
ಆ ನಮಸ್ಕಾರ.
ಹಾ ನಮಸ್ಕಾರ.
ಗುರುಗಳು ತಪಸ್ಸಿನಲ್ಲಿ ಇದ್ದರೆ ಭಂಗ ಮಾಡಬೇಡ, ಏನನ್ನುವುದನ್ನು ನನ್ನ ಮುಂದೆ ಹೇಳು.
ಹಾ ರೀ ಹಾ ರೀ. ಏನಿಲ್ಲ ಸ್ವಾಮಿಯಾರ, ನನ್ ಹೆಂಡತಿ ಒಂಥರ ಆಡಾಕತ್ತಾಳ್ರಿ ಸ್ವಾಮಿಯಾರ. ಹೊಲಕ್ ಬಾ ಅಂತಂದ್ರ ನನ್ ಗೆಳತಿ ಹೊಲಕ್ ಕರ್ಕೊಂಡ್ ಹೊಂಟಿ ಅಂತೇಳಿ ನನ್ನ ಹಾಕೊಂಡ್ ಹೊಡ್ಯಾಕತ್ತಾಳ್ರಿ, ಟೆಪಿಗ್ ಹಾರಂಗ್ ಹೊಡ್ಯಾಕತ್ತಾಳ್ರಿ. ಅದಕ್ಕ ಸ್ವಾಮಿಯಾರ ಹೆಸರು ಹೇಳಿದ್ರು.
ಗುರುಗಳೇ, ಗುರುಗಳೇ, ಗುರುಗಳೇ
ಗುರುಗಳೇ, ಗುರುಗಳೇ
ಹೇಳು ಶಿಷ್ಯ.
ಬಂದಿದ್ದಾರೆ ಗುರುಗಳೇ.
ಬಂದಿದ್ದಾರೆ ಗುರುಗಳೇ.
ಹ್ಮ್ ನನ್ನ ಜ್ಞಾನ ಶಕ್ತಿ ಪ್ರಕಾರ ಯಾರು ಬರಬೇಕಾಗಿತ್ತು ಅವ್ರು ಬಂದಾರ. ಶಿಷ್ಯ, ಅವನ್ನ ಕರೆದು ತಂದು ಇಲ್ಲಿ ಕುಂದ್ರಸು.
ಹಾ ಗುರುಗಳೇ.
ಬನ್ನಿ ಕುಂತಿಕೊಳ್ಳಿ. ಹ
ಹರಿ, ನೀ ಹಿಂದಕ್ಕೆ ಸರಿ.
ಓ ಗುರುಗಳೇ,
ಗುರುಗಳೇ, ನಾನು
ಸರಿ ಗುರುಗಳೇ.
ಶಿಷ್ಯ, ಇವಂಗ ಏನಾಗೈತೆ ಅನ್ನೋದ್ ನಾ ಹೇಳ್ತೇನೆ.
ಹಾ ಗುರುಗಳೇ, ಹಾ ಗುರುಗಳೇ,
ಮನ್ಯಾಗ ಹೆಂಡತಿ ಕಾಲ್ ಕಾಲ್ ಮರ್ಗಿಲ್ಲ ಹೊಡೆದಿಲ್ಲಿ ಕಳ್ಸ್ಯಾಳ.
ಹಾ ಗುರುಗಳೇ,
ಈ ಜಾಲಿ ಗಿಡದ ಬುಡಕ ಕುಂತ ಶಕ್ತಿ ಇವನ್ನ ತೆಗಿತೈತಿ.
ಹಾ ಗುರುಗಳೇ,
ಆಕಿ ಮೈಯಾಗ ದೊಡ್ಡ ದೆವ್ವನ ಹೊಕ್ಕೊಂಡೈತಿ.
ಹಾ ಗುರುಗಳೇ,
ಆ ದೆವ್ವ ಎದ್ದು ಬಂದ ನಾನು ಕಾಲ್ ಮರ್ಗಿಲ್ಲ ಹೊಡಿಕಿನ್ನ ಮುಂಚೆ ನೀವು ಎಡಕ ಬಲಕ ರೆಡಿ ಇರ್ಬೇಕ.
ಹಾ ಗುರುಗಳೇ,
ಹಾ ಸ್ವಾಮಿ.
ಹರಿ, ನೀ ತಯಾರಿ.
ಓ ಗುರುಗಳೇ,
ಹ್ಞೂ ಗುರುಗಳೇ,
ಓ ಗುರುಗಳೇ,
ಸರಿ ಶಿಷ್ಯ,
ಓಕೆ.
ಹಾ
ಇವನ್ನ ಕಳಿಸಿಬಿಡು.
ಹಾ ಗುರುಗಳೇ,
ನಾವು ಇವರ ಮನೆಗೆ ಬರ್ತೇವಂತೇಳಿ ಹೇಳ್ಬಿಡು.
ಅವರ ಹೇಳಿಬಿಡಲೇ.
ಅವ್ರ ಮನೆ ತಯಾರು ಮಾಡ್ಕೋ.
ಹಾ ಗುರುಗಳೇ, ಹೋ ಗುರುಗಳೇ.
ಓ
ಹೇಳು ತಮ್ಮ, ನಿಮ್ಮ ಮನೆ ಎಲ್ಲಿರುವುದು ನನಗೆ ಹೇಳು.
ಹಾ ಸ್ವಾಮಿ.
ನಾನು ನಮ್ಮ ಗುರುಗಳನ್ನ ಕರೆದುಕೊಂಡು ಬರುತ್ತೇನೆ.
ಹಾ ಸ್ವಾಮಿ. ಹಾ ಸ್ವಾಮಿ.
ಅಲ್ಲೇ ಸ್ವಲ್ಪ ಭೋಜನವನ್ನು ಎಲ್ಲವನ್ನು ಏರ್ಪಡಿಸು.
ಹಾ ಸ್ವಾಮಿ.
ನಮ್ಮ ಗುರುಗಳ ಪಾದ ಎಲ್ಲಾ ಪಾದಾರ್ಪಣೆಗಳನ್ನ ನೀವು ಸಿಂಪಡಿಸಿಕೊಳ್ಳಬೇಕು. ಪಾದ ಪೂಜೆಗಳನ್ನ ಏರ್ಪಡಿಸಿಕೊಳ್ಳಿ.
ಓಕೆ ಸ್ವಾಮಿ. ಹಾ ಸ್ವಾಮಿ.
ನಾವು ಬರುತ್ತೇವೆ. ನಿನ್ನ ಕಷ್ಟಗಳನ್ನು ದೂರ ಮಾಡಿ ಬಿಡುತ್ತಾರೆ ನಮ್ಮ ಗುರುಗಳು.
ಹೋರ್ರಿ ಬರ್ರಿ ಬರ್ರಿ, ಇಲ್ಲೇ ಇಲ್ಲೇ ಐತ್ರಿ ಸ್ವಾಮಿಯಾರ.
ಚಿಂತೆ ಮಾಡಬೇಡಿ, ನಡೀರಿ. ಎಲ್ಲಿ ನಿಮ್ಮ ಮನೆ?
ನೀವು ಇಲ್ಲಿ ಆ ಬತ್ತಲೇರಿ ಬಸಪ್ಪರ ಮನಿ ಮಗ್ಗಲಕ ಐತ್ ನೋಡ್ರಿ.
ಹಾ, ಓ ಆ ಬತ್ತಲೇರಿ ಬಸಪ್ಪನೇ.
ಹಾ ಹಾ, ಅವ್ನ ಮನಿ ಮಗ್ಗಲಕ ಐತೆ ನಮ್ ಮನೆ ರೀ.
ಹಾ ನಡಿ ನಡಿ ಶಿಷ್ಯ, ನಡಿ. ಹಾ ನಡಿ ಶಿಷ್ಯ, ಬಂದ್ವಿ,
ಅಲ್ಲಿ ಗೊತ್ತಿಲ್ಲ
ಹಾ ರೀ. ಹಾ ಹಾ ರೀ ಹಾ ರೀ ಹಾ ರೀ.
ಕರೆದುಕೊಂಡು ಬಂದ್ವಿ. ಹಾ
ಗೊತ್ತಿಲ್ಲ ಹಾ
ಹಾ ಹಾ ಅಲ್ಲೇ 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 ರೀ.
ಹಾ ಹಾ ನಡಿ ನಡಿ.
ಹಾ ನಾ ಬರ್ತೇನೆ ಸ್ವಾಮಿಯಾರ, ನೀವು ಬ ಬಡಾನ ಬರ್ರಿ ಸ್ವಾಮಿಯಾರ.
ಹಾ ರೀ ಗುರುಗಳೇ,
ಗುರುಗಳೇ,
ನೀವು ಹೇಳಿದ
ಓಂ ರೀಂ ಎದ್ದಂ ದಡಲ್ ಬಡಲ್ ಸ್ವಾಹ. ಹರಿ,
ಏ ಹರಿ
ಓ ಗುರುಗಳೇ,
ಅವನ ಮನೆಗೆ ಹೋಗಿ ಇವತ್ತು ಆಗೋದಾಗ್ಲಿ ಕಾಲ್ ಮರ್ಗಿಲ್ ಹೊಡ್ಸ್ಕೊಂಡ ಬರ್ಬೇಕು.
ಗುರುಗಳೇ, ನಾನಿರುವೆನು ಗುರುಗಳೇ, ಹೊಡೆದು ಬರುವೆನು.
ಹರಿ, ನೀನು
ಗುರುಗಳೇ, ನಾನು ಬರಿ ಬರುವ.
ಗುರುಗಳು ಗುರುಗಳೇ ನೀನ ಹರಿ, ಬರೀ ಗುರುಗಳೇ.
ಹಂಗಂದ್ರೆ ಯಾಕೆ ತಡ? ಹ್ಮ್
ಹೇಳಿ ಗುರುಗಳೇ.
ಏ ಮಬ್ಬ ಹೊಡ್ಸಿ ಮಕ್ಕಳ್ರಿ, ನನ್ ಏನ ಸತ್ ನಾಯಿ ಹೇಳ್ದಂಗ ಮಾಡಕತ್ತೀರಿ ಮಕ್ಕಳ. ನನ್ಗೇನು ವಯಸ್ಸಾಗ್ಯಾವ ಮಗನ?
ಇಲ್ಲ ಗುರುಗಳೇ.
ಅವನ ಹೆಂಗ್ ಬರಾಕತ್ತಾನ ಅನ್ನುವಂಥದ್ದು ಮತ್ತೂರ್ ಶಕ್ತಿ ಮೇಲೆ ತಿಳ್ಕೊಂಡೆ ನಾನು. ಈಗ ನಾನು ಬರೋದ್ ಗೊತ್ತಿಲ್ಲನ?
ಏ
ಹೇಳ್ರಿ, ನೀವು ಮುಂದೆ ಹೋಗಿ ಅವ ತಯಾರು ಮಾಡ್ಯಾನ ಇಲ್ಲ ನೋಡಿ ನನಗೆ ಹೇಳ್ರಿ.
ಕಾಲ್ ಬರಲಿಲ್ಲ, ನಾವು ಫಸ್ಟ್ ಹೊಡ್ಸ್ಬೇಕು ಅನ್ಕೊಡ್ರಿ.
ಇಲ್ಲ ನನಗ್ ಹೊರಸೋ ಮಗನ. ಓ ನಡಿ, ಶಿಷ್ಯರ್ನ ಯಾಕೆ ಮಾಡಿದ ಮಕ್ಕಳ್ರಿ ನಿಮ್ದ? ಹರಿ, ನೀ ಮುಂದೆ ನಡಿ.
ಹರಿ ಗುರುಗಳು, ನೀನ ಹರಿ.
ತಡಿ ತಡಿ, ನಿನಗೈತ್ ನಿನಗ ಜಾಲಿ ಸ್ವಾಮಿಯವ್ರಿಗೆ ಹೇಳಿ ಬಂದೇನೆ, ಅವ್ರು ಬರ್ಲಿ, ನಿನಗ ಬಂದಿಂದ ಜಾಡಸ್ತಾರ.
ಅವರ ಮನೆ ಬಂದಿರುವುದು ಗುರುಗಳೇ.
ಶಿಷ್ಯ
ಹೇಳಿ ಗುರುಗಳೇ.
ಒಳಗ ಅವನ್ ರುಬ್ಬಿಸ್ಕೊಳಕತ್ತಾನೋ ರುಬ್ಬಾಕತ್ತಾನೋ ನೋಡಿ ಬಾ.
ನೋಡಿ ಬರ್ಲಿ ಗುರುಗಳೇ.
ಹೋಗು.
ಬಾ ಹರಿ. ಹರಿ, ಏನು ಹರಿ ಇದು? ಗುರುಗಳು ಹೇಳಿದ್ದುಂಟು, ಆಲ್ರೆಡಿ ತಪಸ್ಸಿನಿಂದ ತೆಗೆದುಕೊಂಡಿದ್ದಾರೆ. ಒಳಗೆ ಅಕ್ಕರೆ ನಮಗೆ ಬೆಲ್ಲ
ಸರಿ, ಅದಕ್ಕ ನಮ್ನ ಗುರುಗಳು ಮುಂದ್ ಕಳ್ಸ್ಯಾರ.
ಹುಚ್ಚ ಮಗ
ನಾವ್ ಮಗ ಬೋಲ ಅವ ಅವನ ಕಲ್ಸದ.
ಬೇಡ, ಅವನ ಕಳ್ಸುಂದ ನಾವು. ಒಳಗೆ ನೀವು ಹೇಳಿದ ಹಾಗೆ ರುಬ್ಬುತ್ತಿರುವ ಗುರುಗಳೇ.
ಕರಿ ಹರಿ, ಅವರು ರುಬ್ಬಾಕತ್ತಾರೋ ಏನ್ ರುಬ್ಬಿಸ್ಕೊಳಕತ್ತಾನೋ ನನಗ್ ಗೊತ್ತಿಲ್ಲ. ನನ್ನ ಮಂತ್ರ ಶಕ್ತಿಲಿಂದ ಇಲ್ಲೇ ನಿಂತು ಒಂದ್ ಇಲ್ಲಿ ಎಲ್ಲಾ ನೋಡಾಕತ್ತಾನಿ. ಕರಿ, ನೀನ್ ಹೋಗಿ ಆಕಿನ್ ಹಿಡ್ಕೋ. ಹರಿ, ನೀ ಬೇನ್ ತಪ್ಲ ಹರಿ ಹಂಗ ಹೊಡಿ. ಹ್ಮ್ ನಡಿ.
ಏನ್ ಹುಚ್ಚ ಮಗ ಗುರು ಕೂಡಿ ನೋಮರಿ ನನಗೆ ಹಿಡ್ಕೊ ಅಂತ ನನ್ನ ಹುಡುಗರು.
ಗುರುಗಳೇ, ಹಗುರ್ ಜಾವ ಇಲ್ರಿ, ನೀವ ಬಂದ್ಬಿಡ್ರಿ.
ಎಲ್ಲಾ ಬದ್ಮಾಸ್ ಹಡ್ಸಿ ಮಕ್ಕಳ, ನೀವು ರುಬ್ಬಿಸುವಂದಲ್ದ ಮತ್ತೆ ನನ್ನ ರುಬ್ಬಿಸ್ಬೇಕಂತ ಮಾಡ್ರಿ. ಆತ್ ನಡ್ರಿಪ್ಪ, ನೋಡ್ತಾನಿ ನಡ್ರಿ.
ಬಾ ಗುರುಗಳೇ.
ಗುರುಗಳೇ,
ಶಿಷ್ಯ ಬಿಡ್ಬೇಡಕಿನ್ನ ಗಟ್ಟಿ ಹಿಡ್ಕೋ. ಇದ ಬಾಳ ಮಂದ ಐತಿ ದೈವದ.
ಗುರುಗಳೇ,
ಹ್ಮ್ ಹ್ಮ್ ಲಕ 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 ದಡಲ್ ಬಡಲ್ ಏಕದಮ್ ಸ್ವಾಹ.
ಗುರುಗಳೇ ಸೈಲೆಂಟ್ ಆಯ್ತು ಗುರುಗಳೇ.
ಸೈಲೆಂಟ್ ಹರಿ, ನೀನು ಒಂದಿಟ್ಟು ಹುಷಾರಿ. ಹ್ಮ್ ಲಕ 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 ಲ ಏಕದಮ್ ಸ್ವಾಹ. ಶಿಷ್ಯ ಕೈ ಬಿಟ್ಟು ನೀ ಈ ಕಡೆ ಬಾ.
ಹಾ ಗುರುಗಳೇ. ನೋಡಿ ಗುರುಗಳೇ, ಕೈ ಬಿಟ್ಟರೆ ನಿಮ್ಮ ಪಂಚ ಉದುರಿತು ಗೌಡ್ರೆ.
ಇಲ್ಲ, ಯಾಕಂದ್ರೆ ಆಕಿ ಕಾಲ್ ಕಾಲ್ ಮರ್ಗಿಲಿ ಹೊಡಕತ್ ಓಡ್ ಹೋಗಾಕ್ ಬರ್ತೈತಿ. ಇತ್ತಾಗ ಬಾ. ಹ್ಮ್ ಹ್ಮ್
ಗುರುಗಳೇ
ಅಂಜಬಾರ್ಲಿ, ಇದು ದೆವ್ವ ಐತೆ ಪಿಶಾಚ ಐತೆ, ನಾನ್ ನೋಡ್ತೇನೆ.
ನೋಡಿ ಗುರುಗಳೇ.
ಹ್ಮ್ ಯವ್ವ ತಂಗಿ, ಯಾರುವ ನೀನು? ಬಡ ಬಡ ನಿನ್ ಹೆಸರು ಒದರಿ ಹೋಗ್ಬಿಡ. ನಮ್ದ ಆ ಜಾಲಿ ಗಿಡದ ಬುಡಕ ತಪಸ್ಸು ಅರ್ಧ ಆಗೈತು ಆ ತಂಗಿ.
ಮೊದಲು ನನ್ನ ಗೆಳತಿ ಗಂಡನ್ನ ಹೊರಗೆ ಹಾಕು, ಆಮೇಲೆ ಎಲ್ಲ ಹೇಳುವೆ.
ಅಂದ್ರ ಅವ್ನ್ ಹೊರಗ್ ಕರ್ಕೊಂಡು ಹೋದ ಅವನು ಬೂಟ್ ಬೂಟಿಲಿ ಹೊಡಿಬೇಕ ನಮ್ಮನ್ನ. ಆತ್ ಬಾ, ಏ ನೀನ್ ಒಟ್ಟ ಹೊರಗ್ ಹೋಗ್ಬಾಪ, ಹೋಗ್ಬಾ.
ಆತ್ರಿ ಗುರುಗಳ, ಆತ್ರಿ.
ಗುರುಗಳೇ ಹಿಡಿಯಲಿ.
ಶಿಷ್ಯ, ನೀವಿಬ್ಬರು ಕೂಡಿ ಆಕಿನ ಹೋದ ಫಲವನ್ನು ಮಾಡ್ಕೊಂಡಿರ್ಸಿರ್ಲಿ.
ಕುಳಿತುಕೋ ಹೆಣ್ಣೆ. ಗುರುಗಳೇ, ಪಲ್ಲಂಗದ ಮೇಲೆ ಕುಂದ್ರಿಸಿದೀನಿ ಗುರುಗಳೇ.
ಶಿಷ್ಯ,
ಹೇಳಿ ಗುರುಗಳೇ.
ಯಾವ್ದು ಕೋಟ ಹುಷಾರಿರ್ಬೇಕ.
ಯಾಕಂದ್ರ ಹರಿಗೆ ಬಸ್ನ ಹರಿ ಒಂದ ಖಾಲಿ ಐತಿ, ಅಲ್ಲೇನೋ ಹಾಗಿದಾನ. ಹರಿ ನೀನ್ ಇತ್ತಾಗೊಂದಿಟ್ ಸರಿ, ಕರಿ ನೀನ್ ಇತ್ತಾಗೊಟ್ ಸರಿ.
ಗುರುಗಳೇ,
ಹ್ಮ್ ಹ್ಮ್ ಲಾಕ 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 ಏಕ್ದಮ್ ದಡಲ್ ಬಡಲ್ ಸ್ವಾಹ.
ಗುರುಗಳೇ, ಕಾಲ್ ಕಾಲ್ ಮೇಲೆ ಹೊಡೆದ ಗುರುಗಳೇ ನಿಮ್ಮನ್ನು.
ಹರಿ ಏನಿದ್ರ ಕರಿ, ನಾನು ಹರಿ ನೀ ಬಾಲೆ. ಹ್ಮ್ ಏನ್ ಹೊಡಿಯಂಗದಾಳ
ಹ್ಮ್ ಬಿಡುಂಬ
ಲೇ ಹುಚ್ಚಾಡ್ಸಿಕೆ. ನಾನು ಆಕಿ ದೆವ್ವ ಬಿಡ್ಸಾಕ್ ಬಂದಿನಿ, ನನಗ ಹುಚ್ಚಾಡ್ಸಿಕೆ ಐತಿ ಅಲ್ಲೇ. ನೀ ಇಷ್ಟೊತ್ತನ ತಿಂದಲ್ಲ ಒಂದ್ ಹೆಂಗ್ ಬೇಸಿದ್ವು? ಇರ್ಲಿ ಬೇಸಿದ್ವಲ್ಲ.
ಬೇಕಿದ್ದು.
ಹಾ ಹಂಗಾರ ಒಂದಿಟ್ಟು ಯಾವ್ದಕ್ಕೂ ಅಲ್ಲಿ ಬಾಗ್ಲ ಕುಲ್ಲ ಇಟ್ಕೊಂಡ್ರ ಹಂಗೇನಾರ ಆದ್ರ
ಗುರುಗಳೇ, ಏನು ಗುರುಗಳೇ ಕುಸು ಕುಸು ಪಿಸು ಪಿಸು?
ಏನಿಲ್ಲ ಕರಿ, ನಮಗ್ ಬಂದ ಲಾಭದಾಗ ನಿನಗೂ ಕೊಡ್ತೇವೆ, ಸುಮ್ಮನೆ ಬಿಡು.
ಗುರುಗಳೇ, ನನ್ನ ರುಬ್ಬಿಸ್ಬೇಕಂತ ಗುರುಗಳೇ ಇದು.
ಹ್ಮ್ ಹ್ಮ್ ಕರಿ, ನೀನ್ ಈ ಕಡೆ ಒಂದೀಟು ಬಂದು ಸರಿ. ಹ್ಮ್ ಯಾವ್ದಕ್ಕೂ ಈಗ ಮಾತಾಡ್ಸ. ಹ್ಮ್ ಮಾತಾಡ್ಸಕಿನ್ನ
ತಂಗಿ, ಯಾರಮ್ಮ ನೀನು? ಗುರುಗಳೇ, ಒಂದು ಕೊಟ್ಟು ಕೇಳಿ.
ಶಿಷ್ಯ. ಹ್ಮ್
ಹೇ ತಂಗಿ, ಯಾರು ನೀನು? ಗುರುಗಳೇ, ಏನು ಹೇಳುತ್ತಿಲ್ಲ ಗುರುಗಳೇ.
ಶಿಷ್ಯ ನೀ ಈತ ಕಡೆ ಸರಿ. ಹರಿ ನೀನ್ ನೀ ನನ್ನ ಮಗ್ಳಕ್ ಸರಿ.
ಆ ಗುರುಗಳೇ.
ಹ್ಮ್ ಈಗ ನೋಡಂಗ್ರಿ, ಈಗ ಈಗ ಈ ಹೆಂಗ್ ಬಾಯ್ ಬಿಡುದಿಲ್ಲ ನಾನು ನೋಡ್ತೇನೆ. ಹ್ಮ್ ಎಕ್ದಮ್ ದಡಲ್ ಬಡಲ್ ಸ್ವಾಹ. ತಂಗಿ, ನಿನ್ನ ಗಂಡ ಹೊರಗೆ ಹೋಗ್ಯಾನ, ಈಗ ಕಾಲ್ ಕಾಲ್ ಬರ್ಗಿಲಿ ನೆತ್ತಿ ಮೇಲೆ ಹೊಡೆದ ಏನಿದ್ದು ನಿಜ ಹೇಳ್ಬಿಡುವ, ನಾವು ಬಂದ್ ಪೇಮೆಂಟ್ ಇಸ್ಕೊಂಡ್ ಹೋಗ್ಬಿಡ್ತೇವಿ. ದಡದಡ ಹೇಳ್ಬಿಡುವ ತಂಗಿ, ಹೇಳ್ಬಿಡು.
ನಾನು ದೆವ್ವ ಅಲ್ಲ, ನಾನು ಎಲ್ಲಾ ನಾಟಕ ಮಾಡಿದ್ದು.
ಮತ್ತ್ಯಾಕ ವಾ ತಂಗಿ ಇಷ್ಟೆಲ್ಲ ನಾಟಕ ಮಾಡಿ ಅವನು ಸ್ವಾಮಿಯಾರ್ನ ಸ್ವಾಮಿಯಾರ್ನಂತೆ ಹುಡುಕೊಂಡು ಮನಿಗೆ ಅವ್ರನ್ನವ್ರನ್ನ ಕರ್ಕೊಂಡ್ ಬರೋಕಿನ್ನ, ಯಾಕಂತಂದ್ರ ರೈತ ಏನ್ ತೆಗೀದಿ ಅವಟ ರೈತ ಆಗಿ ಹೊಲ್ದಾಗ ಬಾಳೆ ಮಾಡಕ್ ಕರಿತಾನ, ನೀ ಯಾಕ ನಕ್ಕೊಂತ ಹೋಗ್ಬಾರ್ದ್ವಾ?
ಅವ ದಿನ ನನಗ ದಿನ ಹೊಲಕ್ ಬಾ ಹೊಲಕ್ ಬಾ ಅಂತ ಕಾಡ್ತಾನ. ನನಗಾರ ಹೊಲ್ದಾಗ ಕೆಲ್ಸ ಮಾಡಕ್ ಆಗಂಗಿಲ್ಲ, ಅದಕ್ಕ ನಾ ಮೈಯಾಗ ದೆವ್ವ ಬಂದಂಗ ನಾಟಕ ಮಾಡೀನಿ.
ಹೌದ್ ಬೇ, ನೀನು ದೇವ್ ಬಂದಂಗ ಅಂತ ನಾಟಕ ಮಾಡಿದಿ, ನಾನ ಜಾಲಿ ಗಿಡದ ಬುಡಕ್ ಕುಂತ ತಪಸ್ ಮಾಡಿ ಸ್ವಾಮಿ ಅನ್ನುವ ರಂಗ ನಾನ್ ನಾಟಕ ಮಾಡಿದೆ, ನಂದು ಇಲ್ಲಿ ನಡೀತಿತ್ತ. ನಾನ ಈಗ ರೊಕ್ಕದ ಆಶೆಕ್ ಮಾಡಾಕತ್ತೇನಿ, ನಂದ ಪೇಮೆಂಟ್ ಇರ್ತೈತಿ, ನಾ ತಗೊಂಡ್ ಹೋಗ್ತೀನಿ. ಈಗ ನೀ ಹೊಡೆದ್ರ ಹೊಡಸ್ಕೊಂತಿ, ಬಡದ್ರ ಬಡಸ್ಕೊಂತಿ, ಯಾವ್ದಕ್ಕೂ ರೈತ ನಮ್ ಹೆಂಡತಿಯಾಗಿ ಈ ಮನಿಗ್ ಬಂದಿರ್ತಿದಿ. ಈಗ ಯಾವ್ದಕ್ಕೂ ಕೊಟ್ಟ ಹೆಸರು ಬಿತ್ತು ಸೀಸನ್ ಐತಿ, ಆ ಸೀಸನ್ ಒಳಗ ನಿನಗ ಒಂದ್ ಏನಾರ ಅಂದಿರ್ಬೇಕ ಅಂದಿರ್ಬಾರ್ದ. ಅಂತದ್ರಾಗ ನೀ ದೆವ್ವದ ಆಕಾರ ತೆಗದ ಅವನ್ನ ಏನಾರ ಮಾಡಾಕತ್ತಿಯಲ್ ಬೇ, ಏನಾರ ಮಾಡಾಕತ್ತಿಯಲ್ಲ.
ನೀ ಅಂತ ಸ್ವಾಮಿ ಕಳ್ ಸ್ವಾಮಿ ನನಗ್ ಬುದ್ಧಿ ಹೇಳಾಕ್ ಬರ್ತಿ? ನಿನ್ ಪೇಮೆಂಟ್ ಇಸ್ಕೊಂಡ್ ಹೋಗು.
ಯವ್ವ, ನಾನ್ ನಿಜವಾಗ್ಲೂ ಹೇಳ್ಬೇಕಂದ್ರ ಸ್ವಾಮಿನೂ ಅಲ್ಲ, ಆ ತಪಸ್ಸಿನೂ ಅಲ್ಲ, ನಾನ ಒಂದ್ ಏನೋ ಒಂದ್ ಹೊಟ್ಟಿ ಪಾಡಿಗೆ ಮಾಡೇನಿ ಅಂತದ ಹಿಂಗ್ ಬಂದ ನನ್ನ ಹೆಂಡತಿ ಹಿಂಗ್ ಮಾಡಾಕತ್ತಾಳ್ರಿ ಅಂತ ಬಂದ್ ಹೇಳಿದ, ನನಗ ಮನ್ಸಿಗೆ ನೋವಾತ. ಅದಕ್ಕ ರೈತರ ಮನ್ಯಾಗ ಇಂಥದೆಲ್ಲಾ ನಡಿಬಾರ್ದಂತ ಬಂದೇನಿ. ಯಾವ್ದಕ್ಕೂ ನಿನ್ ಗಂಡ ಅಲ್ಲಿಲ್ಲ, ಹೊರಗದನ, ಅವಂಗೂ ಬಂದ ಕರೆದ ಬುದ್ಧಿ ಹೇಳ್ತೇನಿ. ಒಂದ್ ಗಂಡಗ ಒಳ್ಳೆ ಹೆಂಡತಿಯಾಗಿ ಜೀವನ ಮಾಡ್ಬೇಕು ಹೊರತ ಇಂತ ನಾಟಕದ ಹೊರೆ ಮಾಡಬಾರ್ದು ತಂಗಿ, ಮಾಡಬಾರ್ದು ಅಲ್ವಾ ತಂಗಿ? ನೀ ಹಿಂಗೆಲ್ಲ ಮಾಡ್ತಿ ಅಂತಂದ್ರ ನಿನ್ ಗಂಡಗ ದುಡಿದ ಎದ್ರ ಸಲುವಾಗಿ? ನಿನ್ ಸಲುವಾಗಿ. ನೀ ದುಡಿದ ಎದ್ರ ಸಲುವಾಗಿ? ಅವನ ಸಲುವಾಗಿ. ನೀವಿಬ್ರು ಚಂದಾಗ ಹೋದ್ರೆ ಚಂದ ಅಲ್ಲಲ್ವಾ? ಇಬ್ಬರಿಗೆ ಜೀವನದಾಗ ಒಂದ ಮಾತಿರ್ತೈತಿ. ಯಾವ್ದಕ್ಕೂ ನನ್ನ ಮಂತ್ರ ಶಕ್ತಿಲಿಂದ ನನ್ನ ಶಿಷ್ಯಾಗ ಎಲ್ಲಾ ಒಪ್ಪಿಸ್ಬಿಟ್ಟನಿ. ಯಾವ್ದಕ್ಕೂ ಆ ಶಿಷ್ಯ ಮಾತಾಡ್ತಾನೆ ನಿನ್ ಮ್ಯಾಲ. ಶಿಷ್ಯ ಮಾತಾಡ, ಅವ್ರಿಗೆ ಬುದ್ಧಿ ಅನ್ನುವಂಥದ್ ಹೇಳ.
ನೋಡುವ ತಂಗಿ, ಗಂಡ ಹೆಂಡ್ರ ಜಗಳ ಉಂಡು ಮಲಗುತ್ತಾನ. ಹಿರಿಯರ್ ಗಾದಿ ಹೇಳ್ಯಾರ, ಎದನ್ ಏನಂತ ಹೇಳ್ಯಾರ ನನಗೂ ಗೊತ್ತಿಲ್ಲ, ಆದ್ರೂ ಹೇಳ್ತಾನ ಕೇಳ. ನಿನ್ ಗಂಡ ದುಡಿದ ಯಾರ ಸಂಬಂಧ? ನಿನ್ ಸಂಬಂಧ. ನೀ ದುಡಿದ ಯಾರ ಸಂಬಂಧ? ನಿನ್ ಗಂಡನ ಸಂಬಂಧ. ಇಬ್ರು ಕೂಡಿ ದುಡಿದ್ರೆ ಹೆಂಗಿರ್ತೀರಿ? ಆರಾಮ್ ಇರ್ತೀರಿ. ಅದಕ್ಕ ಜಗಳ ಮಾಡ್ಬೇಡವ. ಇದು ಸುಳ್ಳು ಸೊಟ್ರು ಮಾಡೋದ್ರಿಂದ ನಿನಗ ಲುಕ್ಷಣ ಐತಿ. ಈಗ ನಮ್ ಗುರುಗಳಿಗೆ ಎರಡ್ ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತಾನ. ಯಾರ್ದು ಕೊಡ್ತಾನ ನಿನ್ ಗಂಡ? ನಿನ್ ಗಂಡನ್ ಖರ್ಚಾಗತ್ತಿಲ್ಲ. ನಿನ್ ಗಂಡನ್ ಖರ್ಚಾರ ಯಾರ ರೊಕ್ಕ?
ನಮ್ಮ ಹ್ಮ್
ನಿಮಗ. ಅದಕ್ಕ ತಿಳ್ಕೊಂಡು ನಡಿ. ಮತ್ತೊಬ್ರು ಮೂರನೇದಾರನ ಮನಿಗ್ ಹೋಗಿಸ್ಕೋಬೇಡ. ಮೂರನೇದಾರ ಬಂದ್ರ ಮನಿ ಮೂರಾ ಬಟ್ಟಿನ. ಅದನ್ನ ತಿಳ್ಕೊಂಡ್ ನಡಿ ನೀ ಶಾನ್ಯಾಕಿ. ಹೆಣ್ಣ ಹೆಣ್ಣಂದ್ರ ದೇವ್ರು. ಅದಕ್ಕ ಹೆಣ್ಣ ಮನಿ ಬೆಳಗು ದೀಪ, ದೀಪ ಹಚ್ಬೇಕು, ಬೆಂಕಿ ಹಚ್ಚಬಾರದು. ಒಲಿ ಬೆಂಕಿ ಹಚ್ಚಿದ್ರ ಅಣ್ಣ ಆಕತಿ, ಮನಿ ಬೆಂಕಿ ಹಚ್ಚಿದ್ರ ಸುಡುಗಾಡಾಕತ್ತಿ. ತಿಳಿದು ನಡಿವ ತಂಗಿ. ನಮ್ ಗುರುಗಳು ಹೇಳಿದ್ ವಿದ್ಯೆನ ಹೇಳೇನಿ, ತಿಳ್ಕೋದು ಬಿಡುದು ನಿಂದು. ತಿಳ್ಕೊಂಡು ಬಿಟ್ಟು ತಿಳ್ಕೊಂಡ ಇನ್ನು ತಿಳ್ಕೊಂಡ್ ಜೀವನ ಮಾಡ.
ತಿಳ್ಕೊಂಡ್ರಿ.
ಗಂಡನ ಚಂದಗ ಜೋಪಾನ್ ಜತನ ಮಾಡ. ನೀ ಒಂದು ತುತ್ತು ಅನ್ನ ಹಾಕಂತಾನವ, ನೀನು ಒಂದ್ ತುತ್ತು ಅನ್ನ ಹಾಕಂತಿ.
ಹ್ಮ್ ಹೌದು, ಗುರುಗಳು ಚಲೋ ಹೇಳಿದ್ರಲ್ಲ, ನಮ್ಮ ಒಳ್ಳೇದಕ್ಕ ಹೇಳಿದ್ರ. ಊರಿಂದವ್ರ ಬಂದ್ರ ನಮ್ ಬಾಳೆನ್ ಹಾಳಾಕತಿ.
ಗುರುಗಳೇ ಎಲ್ಲ ಹೇಳಿದೀನಿ ಗುರುಗಳೇ, ಆಕಿ ಗಂಡನ್ನ ಕರೆದು ಬಿಡುವ.
ಹ್ಮ್ ಶಿಷ್ಯ, ಹಂಗಂದ್ರ ಅವನು ಒಟ್ಟು ಕರೆದ ಅವನಿಗೂ ಒಟ್ಟು ಬುದ್ಧಿ ಹೇಳೋನು.
ಹಾ ಹಾ ಗುರುಗಳೇ.
ಕರಿ ಹೋಗಿ ಒಳಗ ಅವನ್ನ ಕರ್ಕೊಂಡ್ ಬಾಪ.
ಕರಿ ಅವಲ್ಲ ಗುರುಗಳೇ, ನಾನು ಎತ್ತಾಗ ಗುರುಗಳೇ ಲಕ್ಷೆ ಒಂದ್ ಹೊರ್ತಕ್ಕೆ ಹಂಗ.
ಹ್ಮ್ ಅಲ್ಲಲ್ಲಿ ನೀ ಇಷ್ಟೊತ್ತನ ಅಲ್ಲಿ ಮಾತಾಡಿದಿ, ಈ ಮಗ ಖಾಲಿ ನಿಂತಾನ, ಈ ಮಗು ಪೇಮೆಂಟ್ ಕೊಡ್ಬೇಕಲ್ಲ.
ಏ ಗುರುಗಳೇ ಬಂದ್ರು ಗುರುಗಳೇ.
ಹೋಗ್ ಕರ್ಕೊಂಡ್ ಬಾರ್ಲೆ ಅವ್ನ. ಹ್ಮ್
ಗುರುಗಳ ನಮಸ್ಕಾರ ರೀ.
ಹ್ಮ್ ಬತ್ತ ಬಂದಲ್ಪ.
ಹಾ ರೀ.
ಹ್ಮ್ ಹೋಗ್ ಹೊಲ ಸುದ್ದಿ ಮಾಡು.
ರೀ ಬರ್ರಿ, ಇಲ್ ಕುಂದ್ರ ಬರ್ರಿ.
ಯಪ್ಪ ಗುರುಗಳ, ಮತ್ ಒದರಾಕತ್ತಾಳ್ರಿ ಈಕಿ. ಮತ್ ಈ ಸತ ಕಾಲ್ಗಿಲ್ ಮರ್ಲಿ ಹೊಡೆದೇವಲ್ರಿ ಗುರುಗಳ ಆಕಿ ನನ್ನ.
ಹೆದರ್ಬೇಡ ಶಿಷ್ಯ, ಎಲ್ಲ ನಾನು ನಮ್ಮ ಶಿಷ್ಯರೆಲ್ಲರೂ ಕೂಡಿ ನಿನ್ನ ಹೆಂಡತಿಗೆ ಏನ್ ಹೇಳ್ಬೇಕಂದ್ರ ಹೇಳೇವಿ. ಈಗ ಆಕಿ ದೆವ್ವ ಅಲ್ಲ ಮಗನ, ಹೋಗಿ ಹೇಳ್ತಿದಾಳ, ಹೋಗ್ ಹೋಗಲಿ ಹೋಗ.
ಹಾ ರೀ. ಹೋಲ್ರಿ ಆ ಗುರುಗಳ, ನಿಮ್ ಮಾತ್ ಕೇಳಿ ಹೋಗ್ತೇನ್ರಿ.
ಹ್ಮ್ ಹೋಗು. ಹ್ಮ್
ನನ್ ತಪ್ಪಿಂದ ಅರು ಆಗೇತ್ರಿ. ಇಷ್ಟೆಲ್ಲಾ ನಾ ನಾಟಕ ಮಾಡಿದ್ದು ನನ್ಗ್ ಹೊಲ್ದಾಗ ಕೆಲ್ಸ ಮಾಡಕ್ ಆಗಂಗಿಲ್ರಿ, ಅದ್ಕ ನಾ ಇಷ್ಟೆಲ್ಲಾ ನಾಟಕ ಮಾಡೀನಿ.
ಅಲಾ ಹುಚ್ಚಿ, ಈ ರೈತನ ಸೊಸೆ ಅದಿ ನೀನ, ನಿನ್ನ ರಾಣಿ ಹಂಗ ದುಡ್ಡು ಸಾಕ್ತಿದ್ ನಾನು. ಇಂತಾದ ನಾಟಕ ಯಾಕ್ ಮಾಡಿದಿ? ಅವ್ರನ್ನ ಕರೆಸಿ ಅವ್ರಿಗೂ ರೊಕ್ಕ ಹಾಳ ಎಲ್ಲಾ ಹಾಳ ಯಾಕಾರ ಇದು ಮಾಡ್ತಿದ್ದೆ ನಾನು? ನೀ ಇದ ಮಾತ ನನ್ ಮೊದಲು ಹೇಳಿದ್ದೆ ಅಂದ್ರ ನಿನ್ ರಾಣಿ ಹಂಗ್ ದುಡ್ಡು ಸಾಕ್ತಿದ್ನೆ, ನಾ ಒಬ್ಬನ ದುಡ್ಡು ಸಾಕ್ತಿದ್ದೆ ನೀನ್.
ಅವ್ವ ನನ್ ಗಂಡ ಎಷ್ಟ್ ಚಲೋ ಅದಾನ, ಆಗೋದ್ ಆಗೇತ್ರಿ. ಆ ಗುರುಗಳನ್ನ ಕಳ್ಸ್ಬಿಡ್ರಿ, ಇನ್ ಮೇಲಿಂದ ನಾವ್ ಚಲೋ ಇರೋಣ್ರಿ.
ಆತ ಇನ್ನ ಅವ್ರನ್ನ ಗುರುಗಳನ್ನ ಕಟ್ ಕೊಟ್ ಕಳಿಸ್ತೇನೆ. ಇನ್ನು ಬಳಕ್ ನಾವ್ ಚಂದ ಜೀವನ ಮಾಡೋಣಪ್ಪ.
ಹಾ ಚಂದ ಇರೋಣ.
ಕಳ್ಸಿ ಬರ್ತೇನೆ ಅವ್ರನ್ನ ಭಕ್ತಿಲಿದ್ರ.
ಹಾ
ಗುರುಗಳ, ನೀವು ಬಂದಿದ್ದಕ್ ನನ್ ಸಂಸಾರ ಎಲ್ಲಾ ನೆಟ್ಟಗಾತ್ರಿಪ್ಪ. ಏನಾರ ಯಾಕವಲ್ಲ ನನ್ ಸಂಸಾರ ಘನ ಚಂದ ಆತು. ನಿಮ್ದ ಏನ್ ಮುಟ್ಟಿಸ್ಬೇಕು ಆಶ್ರಮಕ್ಕ ಏನ್ರಿ ಗುರುಗಳ ಇವ್ರ?
ಏ ಹರಿ, ನೀ ತ ಸರಿ ಕರಿ ನೀ ಸುಮ್ಮನೆ ನಿಂದ್ರ.
ಏ ಗುರುಗಳೇ,
ಹ್ಮ್ ಹೇಳಪ್ಪ.
ಅದಕ್ಕ ನಮ್ದೆಲ್ಲಾ ಕರೆಕ್ಟ್ ಆಗೈತ್ರಿ. ನಾವ್ ಗಂಡ ಹೆಂಡತಿ ಚಂದ ಇರ್ತೇವ್ರಿ.
ಹ್ಮ್
ನೀವ್ ಇನ್ನ ದಯಮಾಡ್ಸ್ರಿ, ಏನ್ ಮುಟ್ಟಿಸ್ಬೇಕು ನಾವ್ ಆಶ್ರಮಕ್ಕೆ? ಗುರುಗಳ ಹೇಳ್ರಿ ಇವ್ರಿಗೆ ಇಬ್ಬರಿಗೆ.
ಭಕ್ತ, ನೀ ಬಡನ ದೌಡ್ ಕೊಟ್ಟು ಬಿಡಪ್ಪ, ಇಲ್ಲ ಅಂದ್ರೆ ಇನ್ನ ನಿನ್ನ ತಿಂದ್ ಬಿಡ್ತಾರ ಅವ್ರು.
ಹಾ
ಯಾಕಂದ್ರ ಇಷ್ಟೊತ್ತನ ಅವ್ರ ಕಟ್ಕೊಂಡ್ ಬಾಳೆ ಮಾಡ್ಯಾನ ಇಲ್ಲಿ, ಅವ್ರಿಗೆ ತಿನ್ನಕ್ ಹಾಕಿಲ್ಲ. ದೌಡ್ ಕೊಡ, ಇಲ್ಲ ಅಂದ್ರ ನಾನು ಆಶ್ರಮಕ್ಕೆ ಒಯ್ಲಿಲ್ಲ ಅಂದ್ರ ನನ್ನ ತಿಂತಾರ ಅವ್ರ.
ಹಾ ರೀ ಗುರು. ಹಾ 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 ಆತ್ರಿ ಗುರುಗಳ, ನೀವು ದಯಮಾಡ್ಸ್ರಿ, ನಾ ತಂದ್ ಮುಟ್ಟಿಸ್ತೇನ್ರಿ ಗುರುಗಳ.
ಹ್ಮ್ ದೌಡ್ ಕೊಟ್ಬಿಡ. ಹರಿ ಕರಿ. ಹ್ಮ್ ನಮ್ಮ ಆಶ್ರಮದಿಂದ ಸಾಗುವಂತರಾಗಿ ಅಲ್ಲೇ ಕೊಡ್ತೀನಿ ನಡ್ರಿ.
ಹಾ ಗುರುಗಳೇ, ನಮ್ಮ ಪೇಮೆಂಟ್ ಗುರುಗಳೇ,
ಯಪ್ಪ ಯಾಕ ಯಪ್ಪ ಕೈ ಮುಗಿತೇನೆ, ನೀವು ಅವ್ನ ಪೇಮೆಂಟಿಗೆ ಬರ್ಬೇಡ.
ನಮ್ಮ ಪೇಮೆಂಟ್
ಯಾಕಂತಂದ್ರ ಎಲ್ಲಾರ್ದು ಇಟ್ಕೊಂಡ್ರೆ ಈ ಮಗಂದ ಇಟ್ಕೋಬಾರ್ದು. ಯಾವಾಗಂದ್ರು ಎಲ್ಲಾರು ಬಂದ ಇವ್ ನನ್ನ ಬಿಡುದಿಲ್ಲ ಮಗ, ಇವ ಇವಂದ್ ಇಟ್ಕೊಳ್ಳೋದ.
ನಿಮ್ದು ಜೋದ ಅನ್ನೋದು ನೋಡೇನ್ ಬರ್ರಿ ಗುರುಗಳೇ.
ಹ್ಮ್ ಹರಿ ಕರಿ. ಹ್ಮ್ ನಡ್ರಿ ಮುಂದ.
ಕರಿ ಪೇಮೆಂಟ್ ಕೇಳಂಬ ಮಬ್ಬಡ್ಸಿ ಕಡೆ ಆ ಗುರುಗಳ ಕಡೆ.
ಗುರುಗಳನ್ನ ಕೇಳುಂಬ.
ಹಾ ಕೊಡ್ತಾನೆ ಹೇಳು ಮಬ್ಬಡ್ಸಿ ಮಗ.
ಹರಿ ಕೇಳ ಗುರುಗಳು ಪೇಮೆಂಟ್.
ಗುರುಗಳೇ ಗುರುಗಳೇ, ಏ ಮಬ್ಬಡ್ಸಿ ಮಗನ ಪೇಮೆಂಟ್ ಕೊಡ್ತೀಯಲ್ಲ, ಬರೇ ತಪಾಸ್ ಮಾಡೋದು ಕೊಂಡು ಅಷ್ಟೇ ಮಾಡೋದು ನೇನೆ ಮುಸೋಳ ಮಗನ.
ಎಲ್ಲ ಇವನು ಅವನು ಎಂತ ಶಿಷ್ಯರು ಕುಡಿದ್ರು ನನಗ. ಹರಿ ಎಲ್ಲಿ ಅಲ್ಪ ಕರಿ? ಹಾ ಹಾ ನೀನು ಇಲ್ಲೇ ಇದೇನು?
ಇಲ್ಲೇ ಅದಾರ ಗುರುಗಳೇ.
ಏನು ನೀನು ದೊಡ್ಡವಾಗಿ ಅವನ ಕಡೆಯಿಂದ ಹೊರಸಾಕತ್ತಿಯಲ್ವೋ, ಈಗ ಗೊತ್ತಾಗುದಿಲ್ಲ ನಿನಗ?
ಬಡಿಸಿ ಮಗ ಅವ.
ನೀ ಎಂತ ಮಬ್ಬಡ್ಸಿ ಮಗನ ಅದೀಯ, ಪೇಮೆಂಟ್ ಕೊಡ್ಬೇಕನ್ನೋ ಗೊತ್ತಾಗಲ್ಲ.
ಲೇ ಅಡಿಸಿಕೆ ಅವ್ನು ನಿನ್ ಬಂದ್ ಕೊಟ್ಟಿಲ್ಲ ಲೇ ಪೇಮೆಂಟ್ ಕೊಡ್ತಾನ ತಡಿ ಒಟ್ಟ.
ಮತ್ತೆ ಯಾವಾಗ ಬರ್ತಿ ಮಬ್ಬಡ್ಸಿ ಮಗನ? ಪೇಮೆಂಟ್ ಕೊಡಲೇ.
ಲೇ ಶಿಷ್ಯ ಮಗನ, ಅವನ್ ನಿನ್ನೆ ಹೋಗಿದ್ದೆ ದೆವ್ವ ಬಿಡ್ಸಾಕ, ಆ ಭಕ್ತ ಇನ್ನೂ ಬಂದಿಲ್ಲ. ನಾಳೆ ಹತ್ತು ಗಂಟೆಗೆ ಬರ್ತೇನೆ ನನ್ನ ಮಗನ ಮುಂಜಾನೆ. ಅವ್ ಬಂದಂದ್ರ ಮೊದಲ್ ನಿಂದ ಬಿಡ್ತೇನೆ ಮಗನ, ನಿಂದ ಬಿಡ್ತೇನೆ. ಹಾ ಅವ್ನ್ ಇಟ್ಕೊಂಡ್ರೆ ನಿನ್ ಚಿಂತಿಲ್ಲ, ನಿಂದ ಬಿಡ್ತೇನೆ ಮಗನ ನಿಂದ.
ಗುರುಗಳ ಅದಂಗ
ಇಲ್ಲ ನಂಗ ಮಾತ್.
ಗುರುಗಳೇ ಅವನು ಬಿಡಬೇಡ್ರಿ, ಇಬ್ಬರು ಕೊಟ್ಬಿಡ್ರಿ.
ಹಾ ಲೇ ಅವಂದು ನೀನು ಕೇಳಕತ್ತಿ ಅಂತಂದ್ರ ನಿನಗ ಅವಂಗ ಏನಾರ ಐತೆನ
ನಂದು ಒಂದು ಐದು ಜೈಂಟ್
ಮಗನ? ಏರಿಸ್ಬೇಡ, ನನಗ್ ಹಂಗ ಹೇಳ ಕೇಳ್ತದ ಮಗನ, ಹಂಗ ಹೇಳ. ಆತ
ಮಬ್ಬಡ್ಸಿ ಮಗನ ನಿಮ್ಮಂತಾರೆ ಹಂಗ ಹೇಳಿ ಕೇಳ್ಕೊಳ್ಳಿವ.
ಇರ್ಲಿ ಇರ್ಲಿ ಮಗನ ಇರ್ಲಿ. ನಾಳೆ ಮುಂಜಾನೆ ಹತ್ತು ಗಂಟೆಕ ಮುಂಜಾನೆ ಹತ್ತು ಗಂಟೆಕ ನಿನ್ನ ಪಗಾರ ಒಗದು ಮಾತಾಡ್ತಾನೆ ಮಗನ. ನೀ ಅಲ್ಲಲ್ಲಿ ಇಷ್ಟ ಅದಿದೆ ಮಗನ, ಈ ದೊಡ್ಡ ಗುರುಗಳಿಗೆ ಅಂತ ಮಾತಾಡ್ತೆ.
ಹಾ ನೀವ್ ಎಷ್ಟು ಗಂಟೆ ಕೊಡ್ತೀರಿ?
ಆಯ್ತು ಮಗನ. ಹ್ಮ್ ಹಾ
ಗುರುಗಳ ಇಟ್ಟ ಸಾಮಾನ ಇಟ್ಟುದ್ದ ಐತಿ.
ಹೌದಾ ಲೇ?
ಹಾ ರೀ, ಗಾಡಿ ಉದ್ದ ಐತಿ.
ಹೌದಾ? ಹಾ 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 ಗಾಡಿ ಸಣ್ಣದೈತನ? ಹಾ ಇರ್ಲಿ ಮಗನ ಇರ್ಲಿ.
ಹಾ
ನಾಳೆ ಮುಂಜಾನೆ ಹತ್ತು ಗಂಟೆಕ ದೊಡ್ಡ ದೊಡ್ಡ ಕೊಟ್ಟು ಮಾತಾಡ್ತೇನೆ ಮಗನ ನಿನಗ.
ಗುರುಗಳೇ,
ಹರಿ
ಹ್ಮ್
ಕೇರ್ತಿ ದೊಡ್ಡದಿದ್ರೆ ಯಾರ್ದು ಸಣ್ಣದೈತಿ ತಿಳ್ಕೊರಿ, ಪೇಮೆಂಟ್ ಕೊಟ್ಟು ತಿಳ್ಕೊರಿ.
ಹಾ ಹಾ
ಮೆಣಸಿನ್ಕಾಯಿ
ಇದನ್ನ ಮಾರಿ ಹೊಡೆದಂತ ಮಾತು ಹೇಳಿದೆಪ್ಪ ಮಗನ ನೀ.
ಬುಡಕ್ ಮೆಣಸಿನ್ಕಾಯಿ ಮ್ಯಾಲೆ ಉಂಗುರ್ಕೈತ್ರಿ.
ಹೌದನ?
ಹಾ.
ಆದ್ರೂ ಇರ್ಲಿ, ನಾನ ಜಾಲಿ ಗಿಡದ ಬುಡಕ ಕುಂತ ಸ್ವಾಮಿ ಅದೇನೆ. ಯಾವ್ದಕ್ಕೂ ವಿಚಾರ ಮಾಡಿ ಮಾತಾಡ.
ಗುರುಗಳೇ ಗುರುಗಳೇ ಒಂದ್ ಮಾತು ಕೇಳ್ಬೇಕಂದಿದ್ದೀನಿ ಗುರುಗಳೇ.
ಹ್ಮ್ ಹೇಳು ಶಿಷ್ಯ.
ಎಲ್ಲ ಗುರುಗಳು ಜಾಲಿ ಗುಡದ ಬುಡಕ ಯಾಕೆ ಕುಂತು ತಪಸ್ಸು ಮಾಡುತ್ತಾರೆ ಗುರುಗಳೇ?
ಮ್ಯಾಗ ಕುಂತ್ರ ಮಕ್ಕಳು ಮಕ್ಕಳು ಚೂಸ್ತಾವಂತೇಳಿ ಕೆಳಗ್ ಕುಂತ ತಪಸ್ ಮಾಡ್ತೇವ ಅಂತ ಹೇಳವಂಗ. ಹಾ
ಟೀಚರ್ ಚೆನ್ನಾಗಲ್ಲ
ಲೇ, ಅದೇನ್ಲೇ ಎಲ್ಲಾರು ಚುಚ್ಚಿ
ಸರಿ, ಟೀಚರ್ ಎಂತ ಮಾಡ್ಯಾರ ಬರೋರು.
ಲೇ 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 ಕೆಟ್ಟ ಕೆಟ್ಟ ಚುಚ್ಚಿ ಕಿಡ್ನಿ ಡಿಫೆಕ್ಟ್ ಆಗೈತೆ ಅಂತೇಳಿ ಕೆಳಗ ಕುಂತ ತಪಸ್ ಮಾಡ್ತೇನೆ ತಪಸ್ಸು.
ಹಂಗೆ ಕಚ್ಚಿ ಕಚ್ಚಿ ಇರ್ತಾವೆ. ಆ
ಅವ್ರ ಸಾಮಾನ್ಯರು
ಲೇ, ಯಾರ ಮುಂದೆ ಹೇಳ್ಬೇಡ, ನಾನು ನಿಜವಾದ ಸ್ವಾಮಿ ಅಲ್ಲ.
ಹಾ ಹಾ.
ನಿನಗ್ ಪಗಾರ ಕೊಟ್ಟ ನಾನು ಉಳ್ದಿದ್ ತಗೊಂಡ ರಮ್ಮ.
ಅಯ್ಯೋ, ಮತ್ ಕರಿ ಬೇಗಾರ.
ಮತ್ತೆ ಕರಿ ಪಗಾರ.
ನಿನಗ ಸುದ್ದ ಕೊಡ್ತೇನೆ, ಹಂಗೊಂದಿಟ್ ಕಡಿಮೆ ಕೊಡ್ತೇನೆ, ಅವನ್ ಮುಂದೆ ಹೇಳ್ಬೇಡ.
ಹಾ. ಯಾಕೋ? ಹಾ.
ಹ್ಮ್, ಯಾಕಂದ್ರ ಅವ ನಿನ್ಕಿನ್ನ ಸಣ್ಣವದ ಅದಕ್ಕಲೇ.
ಏ ಅರಿ ಗುರುಗಳು ಏನೋ ಹೇಳಾಕತ್ತಾರಲ್ಲ, ಪಗಾರ ಚೊಕ್ ಕೊಡ್ತಾರಂತ ನಂದು.
ಬಾಯಿಗೆ
ಹ್ಮ್
ನಂಗೂ ಹೆಚ್ಚಿಗೆ ಕೊಡ್ತಾನಂತ, ನಿಂಗ ಕಡಿಮೆ ಕೊಡ್ತಾನಂತ.
ಹಾ ಗುರುಗಳ ಎಂತ ಮಾತಿದೆ, ಅವಂಗ ಬರೋಬ್ಬರಿ ಪಗಾರ ಕೊಡ್ತೀರಿ, ನಂಗೆ ಕಡಿಮೆ ಕೊಡ್ತೀರಿ.
ಹ.